ರಾಜಕಾರಣಕ್ಕೆ ಬಂದ ಮೇಲೆ ಎಲ್ಲರೂ ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ ಇಲ್ಲ ತಪ್ಪು ಹೋಗಿ ಹೆಂಡ್ತಿ ಮಕ್ಕಳು ಸಾಕೊಟ್ಟಿಲ್ಲ ಇದೇನು ಪ್ಯಾರು ಮೊಹಬ್ಬತ್ತು ಇಷ್ಟಕಲ್ಲ ಪಾಲಿಟಿಕ್ಸು ಇಲ್ಲಿ ಬೈಯೋದು ಇರುತ್ತೆ ಬೈಸ್ಕೊಳ್ಳೋದು ಇರುತ್ತೆ ನಿಮಗೆ ಬೈಯೋಕ್ಕಾಗಲ್ಲ ಬೈಸ್ಕೊಳ್ಳೋಕ್ಕಾಗಲ್ಲ ಯೋಗ್ಯತೆ ಎಲ್ಲೋ ಕೆಲಸಕ್ಕೆ ಹೋಗಿ ಮಂತ್ ಎಂಡಲ್ಲಿ ಸ್ಯಾಲ್ರಿ ಬರುತ್ತೆ ಅಷ್ಟೋ ಎಷ್ಟೋ ಇ ಎಮ್ ಐ ಕಟ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸಿ ಯಾರು ಬಹುಬತ್ತು ಇಷ್ಟು ಬೇಡ ನಮಗೆ ಪಾಲಿಟಿಕ್ಸಲ್ಲಿ ಬೆಳಿಬೇಕು ಅಂದರೆ ತಟ್ಕೊಳ್ಳೋ ದಮ್ಮಿದ್ರೆ ಆ ಕಾಡಕ್ಕೆ ಬನ್ನಿ ನನಗೆ ತಟ್ಕೊಳ್ಳೋ ದಮ್ಮಿದೆ ನಾನು ಯಾರನ್ನು ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ ಯಾವ ನನ್ನ ಟಾರ್ಗೆಟ್ ಮಾಡಿದ್ರು ಫೇಸ್ ಮಾಡಬಲ್ಲೆ ನನಗೆ ಅದು ಇರೋದಕ್ಕೆ ಎಮ್ ಎಲ್ ಎ ಅದೇ ಕಂಫರ್ಟ್ ಝೋನನೆಲ್ಲ ರಾಜಕಾರಣ ನಡೆಯಲ್ಲ ಸರ್ ನಾನು ಯಂಗ್ಸ್ಟರ್ಸ್ಗೆ ಹೇಳೋದು ಇಷ್ಟೇ ಏನಾದರೂ ಮೆಂಬರ್ ಆಗಬೇಕು ತಾಲೂಕ್ ಪಂಚಾಯತಿ ಮೆಂಬರ್ ಆಗಬೇಕು ಜೆಡಿ ಪಿ ಮೆಂಬರ್ ಆಗಬೇಕು ನಾಳೆ ಎಮ್ ಎಲ್ ಆಗಬೇಕು ಅಂತ ಆಸೆ ಇದ್ದರೆ ಧೈರ್ಯದಿಂದ ಬಾ ಕಾಡಕ್ಕೆ ಇಲ್ಲ ಲೈಫ್ ಹಾಳು ಮಾಡ್ಕೋಬೇಡ ಇಲ್ಲ ಯಾರೂ ಮುದ್ದಾಡೋದೇನಿಲ್ಲ ಅಲ್ವಾ ಇದು ಪಾಲಿಟಿಕ್ಸ್ ಸರ್ ಇದು ನಡೆಯೋದೇ ಹಿಂಗೆ ಹೋಯ್ತು ಆ ಕಾಲದಲ್ಲಿ ಹೋಯ್ತು ಈಗ ವೆರಿ ಸಿಂಪಲ್ ನನ್ನ ತಂದೆಗೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟ ನನಗೆ ಶಿವರಾಜ್ ಕುಮಾರ್ ಇಷ್ಟ ರೀ ನನಗೆ ಶಿವರಾಜ್ ಕುಮಾರ್ ಇಷ್ಟ ಚೇಂಜ್ ಆಗ್ತಿದೆ ಹೊಸ ಜನ್ರೇಷನ್ ಬರಬೇಕಲ್ಲ ನನಗೆ ಶಿವಣ್ಣನ ಪಿಕ್ಚರ್ ಇಷ್ಟ ಪುನೀತ್ ಸರ್ ಪಿಕ್ಚರ್ ಇಷ್ಟ ನನಗೆ ನನ್ನ ತಂದೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟಪಡ್ತಾರೆ ಅಂತ ನಾನು ಶಿವಣ್ಣನ ಇಷ್ಟಪಡ್ತೀನಿ ಅಲ್ಲ ನಾನು ಇದೇ ಹೇಳ್ತಿರೋ ರಾಜಕಾರಣಕ್ಕೆ ಹೆಂಗ್ ಬ್ಲಡ್ ಬರಬೇಕು ಹೊಸ ಬ್ಲಡ್ ಬರಬೇಕು ಸಾಧ್ಯ ಆದರೆ ಪ್ರಾಮಾಣಿಕರು ಬರಬೇಕು ಬಟ್ ನಾನಂತೂ ನನ್ನ ಪಕ್ಷದ ಎಲ್ಲರೂ ನಾನು ಗೌರವದಿಂದ ನಡೆಸ್ಕೊಂಡಿದ್ದೀನಿ ಸರ್ ಎಲ್ಲರೂ ನಡ್ಸ್ಕೊತೀನಿ ಪ್ರತಿಷ್ಠೆಗೆ ಬಿಟ್ಟು ಆದರೆ ಅದಕ್ಕೂ ನನಗೆ ಸಂಬಂಧ ಇಲ್ಲ ರಾಜಕಾರಣಕ್ಕೆ ಬಂದ ಮೇಲೆ ಎಲ್ಲರೂ ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ ಇಲ್ಲ ತಪ್ಪು ಹೋಗಿ ಹೆಂಡ್ತಿ ಮಕ್ಕಳು ಸಾಕೊಂಡಿರು ಇದೇನು ಪ್ಯಾರು ಮೊಹಬ್ಬತ್ತು ಇಷ್ಟಲ್ಲ ಪಾಲಿಟಿಕ್ಸು ಇಲ್ಲಿ ಬೈಯೋದು ಇರುತ್ತೆ ಬೈಸ್ಕೊಳ್ಳೋದು ಇರುತ್ತೆ ನಿಮಗೆ ಬೈಯೋಕ್ಕಾಗಲ್ಲ ಬೈಸ್ಕೊಳ್ಳೋಕ್ಕಾಗಲ್ಲ ಯೋಗ್ಯತೆ ಇಲ್ಲಾದರೆ ತಪ್ಪು ಎಲ್ಲೋ ಕೆಲಸಕ್ಕೆ ಹೋಗಿ ಮಂತ್ ಎಂಡಲ್ಲಿ ಸ್ಯಾಲ್ರಿ ಬರುತ್ತೆ ಅಷ್ಟೋ ಎಷ್ಟೋ ಇ ಎಮ್ ಐ ಕಟ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸಿ ಯಾರು ಬಹುಬತ್ತು ಇಷ್ಟು ಬೇಡ ನಮಗೆ ಪಾಲಿಟಿಕ್ಸಲ್ಲಿ ಬೆಳಿಬೇಕು ಅಂದರೆ ತಟ್ಕೊಳ್ಳೋ ದಮ್ಮಿದ್ರೆ ಆ ಕಾಡಿಗೆ ಬನ್ನಿ ನನಗೆ ತಟ್ಕೊಳ್ಳೋ ದಮ್ಮಿದೆ ನಾನು ಯಾರನ್ನು ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ ನನ್ನ ಟಾರ್ಗೆಟ್ ಮಾಡಿದ್ರು ಫೇಸ್ ಮಾಡಬಲ್ಲೆ ನನಗೆ ಇರೋದಕ್ಕೆ ಎಮ್ ಎಲ್ ಎ ಅದೇ ಕಂಫರ್ಟ್ ಝೋನ್ಲೆಲ್ಲ ರಾಜಕಾರಣ ನಡೆಯೋಲ್ಲ ಸರ್ ನಾನು ಯಂಗ್ಸ್ಟರ್ಸ್ಗೆ ಹೇಳೋದು ಇಷ್ಟೇ ಏನಾದರೂ ಮೆಂಬರ್ ಆಗಬೇಕು ತಾಲೂಕ್ ಪಂಚಾಯತಿ ಮೆಂಬರ್ ಆಗಬೇಕು ಜೆಡಿಪಿ ಪಿ ಮೆಂಬರ್ ಆಗಬೇಕು ನಾಳೆ ಎಮ್ ಎಲ್ ಆಗಬೇಕು ಅಂತ ಆಸೆ ಇದ್ದರೆ ಧೈರ್ಯದಿಂದ ಬಾ ಕಾಡಕ್ಕೆ ಇಲ್ಲ ಲೈಫ್ ಹಾಳು ಮಾಡ್ಕೋಬೇಡ ಇಲ್ಲ ಯಾರೂ ಮುದ್ದಾಡೋದೇನಿಲ್ಲ ಅಲ್ವಾ ಇದು ಪಾಲಿಟಿಕ್ಸ್ ಸರ್ ಇದು ನಡೆಯೋದೇ ಹಿಂಗೆ ಹೋಯ್ತು ಆ ಕಾಲದಲ್ಲಿ ಹೋಯ್ತು ಈಗ ವೆರಿ ಸಿಂಪಲ್ ನಮ್ಮ ತಂದೆಗೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟ ನನಗೆ ಶಿವರಾಜ್ ಕುಮಾರ್ ಇಷ್ಟ ರೀ ನನಗೆ ಶಿವರಾಜ್ ಕುಮಾರ್ ಇಷ್ಟ ಚೇಂಜ್ ಆಗ್ತಿದೆ ಹೊಸ ಜನ್ರೇಷನ್ ಬರಬೇಕಲ್ಲ ನನಗೆ ಶಿವಣ್ಣನ ಪಿಕ್ಚರ್ ಇಷ್ಟ ಪುನೀತ್ ಸರ್ ಪಿಕ್ಚರ್ ಇಷ್ಟ ನನಗೆ ನಮ್ಮ ತಂದೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟಪಡ್ತಾರೆ ಅಂತ ನಾನು ಶಿವಣ್ಣನ ಪಡ್ತೀನಿ ನಾನು ಇದೇ ಹೇಳ್ತಿರೋ ರಾಜಕಾರಣಕ್ಕೆ ಹೆಂಗೆ ಬ್ಲಡ್ ಬರಬೇಕು ಹೊಸ ಬ್ಲಡ್ ಬರಬೇಕು ಸಾಧ್ಯ ಆದರೆ ಪ್ರಾಮಾಣಿಕ ಬರಬೇಕು ಬಟ್ ನಾನಂತೂ ನನ್ನ ಪಕ್ಷದ ಎಲ್ಲರೂ ನಾನು ಗೌರವದಿಂದ ನಡ್ಸ್ಕೊಂಡಿದ್ದೀನಿ ಸರ್ ಎಲ್ಲರೂ ನಡ್ಸ್ಕೊತೀನಿ ಪ್ರತಿಷ್ಠೆಗೆ ಬಿದ್ದೋ ಆದರೆ ಅದಕ್ಕೂ ನನಗೆ ಸಂಬಂಧ ಇಲ್ಲ Thank you, Thank you. Thank you.